ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಗುಬ್ಬಿ ತಾಲೂಕಿನ ನಿಟ್ಟೂರು ಬೆಸ್ಕಾಂ ಕಚೇರಿ ಮುಂದೆ ರೈತರ ಪ್ರತಿಭಟನೆ ಮಾಡುವ ಮೂಲಕ ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದರು. ರೈತರ ಸಮಸ್ಯೆ ಈ ಸರ್ಕಾರಕ್ಕೆ ಅರ್ಥವಾಗಿಲ್ಲ. ದಿನಕ್ಕೆ ಎಂಟು ಕಾಲ ವಿದ್ಯುತ್ ನೀಡಬೇಕು, ಇಲ್ಲದೆ ಹೋದರೆ ದೊಡ್ಡ ಹೋರಾಟ ಮಾಡಲು ರೈತರು ಸಿದ್ಧರಿದ್ದೇವೆ ಎಂದು ಪ್ರತಿಭಟನಾಕಾರರು ಅಧಿಕಾರಿಗಳ ವಿರುದ್ಧ ಗುಡುಗಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಎಸ್ ಟಿ ದಿಲೀಪ್ ಕುಮಾರ್, ಕಾಂಗ್ರೆಸ್ ಸರ್ಕಾರ ರೈತರ ವಿರೋಧವಾಗಿಯೇ ಕೆಲಸ ಮಾಡುತ್ತಿದೆ. ಉಚಿತ ನೀಡುತ್ತೇವೆ ಎಂದು ರೈತರ ಪ್ರಾಣವನ್ನೇ ತೆಗೆಯುತ್ತಿದೆ. ವಿದ್ಯುತ್ ಇಲ್ಲದೆ ಹೋದರೆ ರೈತರು ಹೇಗೆ ತಮ್ಮ ತೋಟಗಳನ್ನು ಕಾಪಾಡಿಕೊಳ್ಳಲು ಸಾಧ್ಯ ಎಂದು ಕಿಡಿಕಾರಿದರು. ಬಿಜೆಪಿ ಮಾಜಿ ಅಧ್ಯಕ್ಷ ಪಂಚಾಕ್ಷರಿ ಮಾತನಾಡಿ, ಇಂದಿನ ಸಚಿವರು ಸೋಲಾರ್ ಕಂಪನಿಯ ಜೊತೆಯಲ್ಲಿ ಒಪ್ಪಂದ ಮಾಡಿಕೊಂಡು ರೈತರಿಗೆ ವಿದ್ಯುತ್ ಇದ್ದರೂ ಅದನ್ನು ಕೊಡುತ್ತಿಲ್ಲ. ಸರಿಯಾದ ರೀತಿಯಲ್ಲಿ ವಿದ್ಯುತ್ ನೀಡದೆ ತಾಲೂಕಿನಾದ್ಯಂತ ದೊಡ್ಡ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಬಿಜೆಪಿ ಮುಖಂಡ ಭೈರಪ್ಪ ಮಾತನಾಡಿ, ಇಂಧನ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಸೇರಿದಂತೆ ಯಾರಿಗೂ ಸಹ ರೈತರ ಪರ ಕಾಳಜಿ ಇಲ್ಲ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಿಟ್ಟೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಬೆಸ್ಕಾಂ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಮಾಡಿದರು. ಸ್ಥಳಕ್ಕೆ ಬೆಸ್ಕಾಂ ಎಇ ಪ್ರಶಾಂತ್ ಕೂಡ್ಲಿಗಿ ಆಗಮಿಸಿ ಪ್ರತಿನಿತ್ಯ ಏಳು ಗಂಟೆಗಳ ಕಾಲ ಮೂರು ಫೇಸ್ ಹಾಗೂ ಸಂಜೆ ಆರರಿಂದ ಬೆಳಗ್ಗೆ ಆರು ಗಂಟೆವರೆಗೂ ಸಿಂಗಲ್ ಫೇಸ್ ವಿದ್ಯುತ್ ನೀಡುವುದಾಗಿ ತಿಳಿಸಿದ ನಂತರ ಪ್ರತಿಭಟನೆಯನ್ನು ಕೈಬಿಡಲಾಗಿದೆ. ಯಾವುದೇ ಓವರ್ಲೋಡ್ ಆಗಿರುವ ಫೀಡರ್ಗಳಿಗೆ ಲಿಂಕ್ ಲೈನ್ ಮಾಡಬೇಕಾಗುತ್ತದೆ. ಹಳೆಯ ವಿದ್ಯುತ್ ತಂತಿಗಳನ್ನು ಬದಲಾವಣೆ ಮಾಡಿ ರೈತರ ಸಮಸ್ಯೆಗಳನ್ನು ಬಗೆಹರಿಸುತ್ತೇವೆ ಎಂದು ತಿಳಿಸಿದರು. A to Z T V, Gubbi taluk.
ಗುಬ್ಬಿ ಕ್ಷೇತ್ರದ ಶಾಸಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ಬೆಸ್ಕಾಂ ಅಧಿಕಾರಿಗಳಿಗೆ, ರೈತ ವಿರೋಧಿ ಬೆಸ್ಕಾಂ ಅಧಿಕಾರಿಗಳಿಗೆ, ರೈತ ವಿರೋಧಿ ಬೆಸ್ಕಾಂ ಅಧಿಕಾರಿಗಳಿಗೆ.
ಕಳೆದ ಒಂದು ಒಂದು ವಾರದಿಂದ ಸಿಂಗಲ್ ಫೇಸ್ ವಿದ್ಯುತ್ ಅನ್ನ ನಿಲ್ಲಿಸಿದ್ರಿಂದ, ಸರ್ಕಾರದ ಪಾಲಿಸಿ ಮಾಡ್ತೀವಿ ಅಂತ ಹೇಳಿದ್ರಿಂದ ಗುಬ್ಬಿ ತಾಲೂಕಿನಾದ್ಯಂತ ಗುಬ್ಬಿಲಿರ್ಬೋದು, ಬಿದ್ರೆಲಿರ್ಬೋದು, ಚೋಳೂರಿನಲ್ಲಿರ್ಬೋದು, ನಿಟ್ಟೂರಿನಲ್ಲಿರ್ಬೋದು ಮತ್ತು ಜಿಲ್ಲೆಯಾದ್ಯಂತ ಹೋರಾಟ ಆಗಿದೆ, ನಿಮ್ಗೆಲ್ಲ ಗೊತ್ತಿದೆ. ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಇಲ್ಲಿ ಕರೆಸಿ ರೈತರು ದಿಗ್ಬಂಧನ ಮಾಡಿದಂತ ಸಂದರ್ಭದಲ್ಲಿ ಅವ್ರು ಒಪ್ಕೊಂಡಿದ್ದಾರೆ. ಗುಣಮಟ್ಟದ ಆರು ಗಂಟೆ ವಿದ್ಯುತ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೊಡ್ಬೇಕು, ಸಿಂಗಲ್ ಫೇಸ್ ಕೊಡ್ಲೇಬೇಕು. ಕೊಡದೆ ಹೋದ್ರೆ ಏನು ಆರು ಗಂಟೆ ಮತ್ತು ಆರರಿಂದ ಆರವರೆಗೆ ಕೊಡುವಂಥದ್ದು ಏಳು ಗಂಟೆ ತ್ರೀ ಫೇಸ್ ಕೊಡದೆ ಹೋದ್ರೆ ನಾಳೆಯಿಂದ ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ. ಎಚ್ಚರಿಕೆಯನ್ನು ಕೊಟ್ಟಿದೀವಿ, ಈಗ ಮನವಿನೂ ಕೂಡ ಕೊಟ್ಟಿದೀವಿ, ಅದನ್ನ ಅದನ್ನ ಸ್ವೀಕಾರ ಮಾಡಿದ್ದಾರೆ. ನಾಳೆಯಿಂದ ಏನಾದ್ರೂ ಆಗದಿದ್ರೆ ನಾವು ಕೆ ಇ ಬಿ ಆಫೀಸ್ ಮುಂದಲ್ಲ, ಬಿ ಎಚ್ ರೋಡ್ಗೆ ಅವ್ರು ಬರ್ಬೇಕಾಗುತ್ತೆ. ನಾವು ಅವ್ರ ಮುಂದೆ ಬಂದಿದೀವಿ. ಇವತ್ತೇನಾದ್ರೂ ತಪ್ಪಿದ್ರೆ ನಾಳೆ ಬಿ ಎಚ್ ರೋಡ್ಗೆ ಅವ್ರು ಬರ್ಬೇಕಾಗುತ್ತೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಇಲಾಖೆ ಅಂತ ಕೆ ಇ ಬಿ ಅವರು ಸಿಂಗಲ್ ಕೊಡದೆ ಮತ್ತೆ ತ್ರೀ ಫೇಸು ಏಳು ಗಂಟೆ ಟೈಮು, ನೈಟ್ ಟೈಮು ಆರರಿಂದ ಬೆಳಿಗ್ಗೆ ಆರರವರೆಗೂ ಸಿಂಗಲ್ ಕೊಡ್ತೀವಿ ಅಂತ ಎಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ರು. ಬರೀ ಸುಳ್ಳು ಹೇಳ್ಕೊಂಡು ರೈತರನ್ನ ದಾರಿ ತಪ್ಸೋ ಕೆಲಸ ಮಾಡ್ತಿದ್ರು. ಹಾಗಾಗಿ ಇವತ್ತು ತಾಲೂಕಾದ್ಯಂತ ಧರಣಿ ಹಮ್ಮಿಕೊಂಡಿದೀವಿ. ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಲ್ಲಾ ಒತ್ತಾಯದ ಮೇರೆಗೆ ನಾವು ಸಂಜೆ ಟೈಮು ಆರರಿಂದ ಬೆಳಿಗ್ಗೆ ಆರವರೆಗೂ ಸಿಂಗಲ್ ಕೊಡ್ತೀವಿ, ಮತ್ತೆ ಸೆವೆನ್ ಅವರ್ಸ್ ಇವತ್ತಿಂದ ಸೆವೆನ್ ಅವರ್ಸು ತ್ರೀ ಫೇಸ್ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅಕಸ್ಮಾತ್ ಇವತ್ತೇನಾರ ಕೊಡದಿದ್ರೆ ನಾಳೆಯಿಂದ ತಾಲೂಕಾದ್ಯಂತ ಮನೆ ಮೇಲೆ ಎಲ್ಲ ಜನ ರೋಡಿಗಿಳಿಬೇಕಾಗುತ್ತೆ, ರಸ್ತೆ ಬಂದ್ ಮಾಡ್ತೀವಿ ಎಲ್ಲಾ ಸ್ಟೇಷನ್ಗಳು.
ಗುಬ್ಬಿ ತಾಲೂಕಿನ ರೈತರ ಪರವಾಗಿ ಇವತ್ತೇನು ಹೋರಾಟ ನಡೆದಿದೆ, ನಿರಂತರವಾಗಿ ಸರ್ಕಾರ ಏನ್ ಹೇಳಿದೆ, ಏಳು ಗಂಟೆ ತ್ರೀ ಫೇಸ್ ವಿದ್ಯುತ್ ಅನ್ನ ಕೊಡ್ತೀವಿ ಅಂತ ಹೇಳಿ ಅದನ್ನ ಗುಣಮಟ್ಟದ ವಿದ್ಯುತ್ ಅನ್ನ ಕೊಡಬೇಕು. ಇವತ್ತೇನಾಗಿದೆ, ಫೀಡರ್ಗಳಲ್ಲಿ ಎಲ್ಲ ಲೈನ್ ಹರಿದೋಗ್ತಾ ಇದಾವೆ, ಓವರ್ ವೋಲ್ಟೇಜ್ ಆಗಿ, ಓವರ್ ಲೋಡ್ ಆಗಿ. ಒಂದೊಂದು ಫೀಡರ್ ಅಲ್ಲಿ ಕಳೆದ ಹತ್ತು ದಿವಸದಿಂದ ಐದರಿಂದ ಹತ್ತು ಗಂಟೆ ಕರೆಂಟ್ ಅನ್ನ ಕೊಡಕ್ ಆಗಿಲ್ಲ, ವಿದ್ಯುತ್ ಅನ್ನ ಸಪ್ಲೈ ಮಾಡಕ್ ಆಗಿಲ್ಲ. ಒಂದು ತ್ರೀ ಫೇಸಿನ ಸಮಸ್ಯೆ ಇದು. ಇವತ್ತು ತೋಟ ತುಡಿಕೆಗಳು ಒಣಗುವಂತ ಪರಿಸ್ಥಿತಿಗೆ ಬಂದಿದೆ. ಎರಡನೇದಿರುವಂತದ್ದು, ಸರ್ಕಾರ ಒಂದು ಪಾಲಿಸಿ ಮಾಡಕ್ ಹೊರಟಿದೆ. ನಮ್ಗೇನು ನಿರಂತರವಾಗಿ ಸಿಂಗಲ್ ಅನ್ನ ಕೊಡ್ತಾ ಇದ್ರು ರಾತ್ರಿ ಹೊತ್ತು, one twenty amps single supply ಏನಾಗ್ತಾ ಇತ್ತು, ಅದನ್ನ ನಿಲ್ಸೋದಿಕ್ಕೆ ಆದೇಶ ಮಾಡೋದಿಕ್ಕೆ ಹೊರಟಿದೆ. ಇದು ರೈತರ ಮೇಲೆ ಮಾಡ್ತಾ ಇರ್ತಕ್ಕಂಥ ಮರಣ ಶಾಸನ. ಇದೊಂದು ನಿರ್ಣಾಯಕ ಹೋರಾಟ ಇದು. ಇದು ರೈತರ ಪರವಾದಂತ ಹೋರಾಟ, ನಮ್ಮ ಜೀವನದ ಹೋರಾಟ, ನಮ್ಮ ಬದುಕಿನ ಹೋರಾಟ. ಈ ಹೋರಾಟಕ್ಕೆ ರಾಜ್ಯ ಸರ್ಕಾರ ಮತ್ತೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಗುಣಮಟ್ಟದ ವಿದ್ಯುತ್ತನ್ನು ಸಪ್ಲೈ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತಾರೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.